ಮೂಡಾ ಕೇಸ್ನಲ್ಲಿ ಮಾಜಿ ಆಯುಕ್ತರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಾಳ ನಿವಾಸದಲ್ಲಿ ಜಿಟಿ ದಿನೇಶ್ರನ್ನ ಬಂಧಿಸಿದ್ದಾರೆ ಇಡಿ ಅಧಿಕಾರಿಗಳು. ರಾತ್ರಿ 1 ಗಂಟೆಗೆ ನ್ಯಾಯಾಧೀಶರ ಮುಂದೆ ಹಾಜರನ್ನು ಕೂಡ ಪಡಿಸಲಾಗಿತ್ತು. ಮೂಡಾ ಕೇಸ್ನಲ್ಲಿ ಮಾಜಿ ಆಯುಕ್ತರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಾಳದ ನಿವಾಸದಲ್ಲಿ ಜಿಟಿ ದಿನೇಶ್ರನ್ನ ಬಂಧಿಸಿದ್ದಾರೆ ಇಡಿ ಅಧಿಕಾರಿಗಳು. ಇನ್ನು ನಿನ್ನೆ ರಾತ್ರಿ 1 ಗಂಟೆಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಮುಂದೆ ಹಾಜರುಪಡಿಸಲಾಯಿತು. ಇನ್ನು ಒಂದು ದಿನ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನ ಕೂಡ ನೀಡಿದ್ದಾರೆ. ಇಂದು ಸಂಜೆ 5:30ರೊಳಗೆ ಕೋರ್ಟ್ಗೆ ಹಾಜರುಪಡಿಸಲು ಸೂಚನೆಯನ್ನ ಕೂಡ ನೀಡಲಾಗಿದೆ. ಮೂಡಾ ಕೇಸ್ನಲ್ಲಿ ಮಾಜಿ ಆಯುಕ್ತರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಾಳ ನಿವಾಸದಲ್ಲಿ ಜಿಟಿ ದಿನೇಶ್ರನ್ನ ಬಂಧಿಸಿದ್ದಾರೆ ಇಡಿ ಅಧಿಕಾರಿಗಳು. ನಿನ್ನೆ ರಾತ್ರಿ 1 ಗಂಟೆಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಮುಂದೆ ಹಾಜರುಪಡಿಸಲಾಯಿತು. ಇನ್ನು ಒಂದು ದಿನ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. ಸಂಜೆ 5:30ರೊಳಗೆ ಕೋರ್ಟ್ಗೆ ಹಾಜರುಪಡಿಸುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ನ್ಯಾಯಾಧೀಶರಾದ ಸಂತೋಷ್ ಗಜಾನನ ಭಟ್ ಮುಂದೆ ಹಾಜರುಪಡಿಸಿದ್ದಾರೆ ಇಡಿ ಅಧಿಕಾರಿಗಳು. ನಿನ್ನೆ ರಾತ್ರಿ 1 ಗಂಟೆ ಸಮಯದಲ್ಲಿ ಇಡಿ ಅಧಿಕಾರಿಗಳು ಹಾಜರುಪಡಿಸಿದ್ರು. ಯಲಹಂಕದ ನಿವಾಸದಲ್ಲಿ ನ್ಯಾಯಾಧೀಶರ ನಿವಾಸಕ್ಕೆ ಭೇಟಿ ನೀಡಿ ಅಲ್ಲಿ ಅವರ ಮುಂದೆ ಇಡಿ ಅಧಿಕಾರಿಗಳು ಜಿಟಿ ದಿನೇಶ್ರನ್ನ ಹಾಜರುಪಡಿಸಿದ್ರು. ಬೆಂಗಳೂರಿನ ಹೆಬ್ಬಾಳ ನಿವಾಸದಲ್ಲಿ ಜಿಟಿ ದಿನೇಶ್ ಕುಮಾರ್ನನ್ನ ಬಂಧನ ಮಾಡಿದ್ರು ಇಡಿ ಅಧಿಕಾರಿಗಳು. ರಾತ್ರಿ 10:20 ಸುಮಾರಿಗೆ ದಿನೇಶ್ ಕುಮಾರ್ರನ್ನ ಬಂಧನ ಮಾಡಿದ್ರು. ಇನ್ನು ಒಂದು ದಿನ ಕಸ್ಟಡಿಗೆ ಕೊಟ್ಟು ಆದೇಶವನ್ನ ನೀಡಿದ್ದಾರೆ ನ್ಯಾಯಾಧೀಶರು. ಇಂದು ಸಂಜೆ 5:30ರ ಒಳಗಾಗಿ ಕೋರ್ಟ್ಗೆ ಹಾಜರುಪಡಿಸುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಇನ್ನು ದಿನೇಶ್ ಕುಮಾರ್ರನ್ನು ನ್ಯಾಯಾಧೀಶರ ಮನೆಯಿಂದ ಇಡಿ ಕಚೇರಿಗೆ ಇದೀಗ ಇಡಿ ಅಧಿಕಾರಿಗಳು ತಡರಾತ್ರಿ ನಿನ್ನೆ ಅಂದ್ರೆ ಹಾಜರುಪಡಿಸಿದ ನಂತರ ಇವರನ್ನ ಅಲ್ಲಿಂದ ಅಂದ್ರೆ ಜಡ್ಜ್ ನಿವಾಸದಿಂದ ಇಡಿ ಕಚೇರಿಗೆ ಕರೆದೊಯ್ದಿದ್ದಾರೆ ಇಡಿ ಅಧಿಕಾರಿಗಳು. ಇನ್ನು ಮುಡಾ ಕೇಸ್ನಲ್ಲಿ ಮಾಜಿ ಆಯುಕ್ತರ ಬಂಧನವಾಗಿದೆ. ಹೆಬ್ಬಾಳ ನಿವಾಸದಲ್ಲಿ ಜಿಟಿ ದಿನೇಶ್ರನ್ನ ಬಂಧಿಸಿದ್ದಾರೆ ಇಡಿ ಅಧಿಕಾರಿಗಳು. ಅಂದ್ರೆ ಪರಿಹಾರದ ರೂಪದಲ್ಲಿ ಈ ನಿವೇಶನಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ ಎನ್ನುವಂತಹ ಆರೋಪ ಇವರ ಮೇಲೆ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಹೆಬ್ಬಾಳ ನಿವಾಸದಲ್ಲಿ ಇಡಿ ಅಧಿಕಾರಿಗಳು ಜಿಟಿ ದಿನೇಶ್ರನ್ನ ಬಂಧಿಸಿದ್ದಾರೆ. ಇವರು ಮಾಜಿ ಆಯುಕ್ತರು. ಮೂಡಾ ಕೇಸ್ನಲ್ಲಿ ಇವರ ಬಂಧನವಾಗಿದೆ. ರಾತ್ರಿ 1 ಗಂಟೆಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಮುಂದೆ ಹಾಜರುಪಡಿಸಲಾಯಿತು. ಒಂದು ದಿನ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನ ಕೂಡ ನೀಡಿದ್ದಾರೆ. ಹೀಗಾಗಿ ಇಂದು ಸಂಜೆ 5:30ರ ಒಳಗೆ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಇನ್ನು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ನ್ಯಾಯಾಧೀಶರಾದ ಸಂತೋಷ್ ಗಜಾನನ ಭಟ್ ಮುಂದೆ ಹಾಜರುಪಡಿಸಿದ್ದಾರೆ ಇಡಿ ಅಧಿಕಾರಿಗಳು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಇನ್ನು ಮೂಡಾ ಕೇಸ್ನಲ್ಲಿ ಸಿಎಂಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಈಗ ಜಿಟಿ ದಿನೇಶ್ ಮೇಲೆ ಏನ್ ಆರೋಪ ಕೇಳಿ ಬಂದಿರುವಂತದ್ದು ಅಂತ?
ಎಸ್, ಅಂದ್ರೆ ಈ ಹಿಂದೆ ಇವರು ಹೈಕೋರ್ಟ್ಗೆ ಕೂಡ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಹೈಕೋರ್ಟ್ ಕೂಡ ಇವರ ಅರ್ಜಿಯನ್ನ ವಜಾ ಮಾಡಿತ್ತು. ಮೂಡ ಕೇಸ್ ಅಂದ್ರೆ ಮಾಜಿ ಆಯುಕ್ತ ಸದ್ಯ ಬಂಧನವಾಗಿರುವಂತದ್ದು. ಸೊ ನಿನ್ನೆ ರಾತ್ರಿ 1 ಗಂಟೆಗೆ ನ್ಯಾಯಾಧೀಶರ ಮುಂದೆ ಕೂಡ ಇಡಿ ಅಧಿಕಾರಿಗಳು ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ಸಂತೋಷ್ ಗಜಾನನ ಭಟ್ ಮುಂದೆ ಹಾಜರು ಕೂಡ ಪಡಿಸಿರುವಂತದ್ದು. ಅಂದ್ರೆ ಈಗಾಗಲೇ ಅವರ ಮೇಲೆ ಮೂಡ ಹಗರಣದಲ್ಲಿ ಬಹಳಷ್ಟು ಅಂದ್ರೆ ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿರುವಂತಹ ಆರೋಪ ಕೂಡ ಇರುವಂತದ್ದು. ಈ ಹಿಂದೆ ಕೂಡ ಇಡಿ ಅಧಿಕಾರಿಗಳು ಸೂಕ್ತ ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಒದಗಿಸಿದ್ರು. ಸದ್ಯ ಅವ್ರನ್ನ ಬಂಧನ ಮಾಡಿ ಇಡಿ ಅಧಿಕಾರಿಗಳು ತನಿಖೆಯನ್ನ ಕೂಡ ಕೈಗೊಂಡಿರುವಂತದ್ದು. ಸಿಂಚನಾ.
ಓಕೆ, ಇನ್ನು ಯಾವ ಆಯಾಮದಲ್ಲಿ ತನಿಖೆ ನಡೆಯುತ್ತೆ ಅಂತ?
ಎಸ್, ಖಂಡಿತ. ಯಾಕಂದ್ರೆ ಈ ಮೂಡ ಹಗರಣ ಬಹಳಷ್ಟು ಸದ್ದು ಮಾಡಿರುವಂತದ್ದು. ಈ ಹಗರಣದಲ್ಲಿ ಅಂದ್ರೆ ಬಹಳಷ್ಟು RTI ಕಾರ್ಯಕರ್ತರುಗಳು ಕೂಡ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸೇರಿದಂತೆ ಹೈಕೋರ್ಟ್ಗೆ ಕೂಡ ದೂರನ್ನ ನೀಡಿದ್ರು. ಸೊ ಸೈಟ್ ಹಂಚಿಕೆ ಸಂದರ್ಭದಲ್ಲಿ ಈ ಅಧಿಕಾರಿ ಅಂದ್ರೆ ಬಹಳಷ್ಟು ಬೇರೆ ಬೇರೆ ಹೆಸರಿಗೆ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಇರುವಂತದ್ದು. ಸೊ ಹೀಗಾಗಿ ಸದ್ಯ ಒಂದು ದಿವಸಗಳ ಕಾಲ ಕಸ್ಟಡಿಗೆ ನೀಡಿರುವಂತದ್ದು. ಅಂದ್ರೆ ಯಾರಿಗೆಲ್ಲ ನಿವೇಶನ ಕೊಟ್ರಿ, ಹೇಗೆ ಕೊಟ್ರಿ, ಸೊ ಇದಕ್ಕೆ ಸರಿಯಾದ ರೀತಿಯಾದಂತಹ ಸೂಕ್ತ ದಾಖಲೆಗಳಿದೆಯಾ ಅನ್ನೋ ಆಯಾಮದಲ್ಲಿ ಕೂಡ ಸದ್ಯ ತನಿಖೆಯನ್ನ ಕೈಗೊಂಡಿದ್ದಾರೆ. ಇಂದು ಸಂಜೆ ಅಂದ್ರೆ 5:30 ಒಳಗೆ ಕೋರ್ಟ್ಗೆ ಹಾಜರುಪಡಿಸುವಂತೆ ಸೂಚನೆ ಕೊಟ್ಟಿದ್ದಾರೆ. ಸೊ ಇವತ್ತು ಅವರಿಗೆ ಒಂದು ದಿವಸಗಳ ಕಾಲ ಟೈಮ್ ಇರುವಂತದ್ದು. ಆದ್ರೆ ಇದರಲ್ಲಿ ಬಹಳಷ್ಟು ಇನ್ನೂ ಅಧಿಕಾರಿಗಳು ಭಾಗಿಯಾಗಿರುವಂತಹ ಆರೋಪ ಇರುವಂತದ್ದು. ಸೊ ಇದು ಯಾರು ರಾಜಕಾರಣಿಗಳಿಗೆ ಉರುಳಾಗುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಕ್ಯೂರಿಯಾಸಿಟಿ ಇರುವಂತದ್ದು. ಯಾಕಂದ್ರೆ ಸಿಎಂ ಪತ್ನಿ ಹೆಸರು ಕೂಡ ಕೇಳಿ ಬಂದಿತ್ತು, ಆದ್ರೆ ಅವ್ರಿಗೆ ಈಗಾಗಲೇ ಕ್ಲೀನ್ ಚಿಟ್ ಸಿಕ್ಕಿರುವಂತದ್ದು. ಸೊ ಹೀಗಾಗಿ ಇವತ್ತು ಅಂದ್ರೆ ಇಡಿ ಅಧಿಕಾರಿಗಳ ಅವರನ್ನ ಸೂಕ್ತ ದಾಖಲಾತಿಗಳ ಆಧಾರದ ಮೇಲೆ ಈಗಾಗಲೇ ಲಾಕ್ ಮಾಡಿರುವಂತದ್ದು. ಸೊ ಇದಕ್ಕೆ ಪೂರಕ ಸಾಕ್ಷ್ಯಗಳನ್ನ ಸಂಗ್ರಹಿಸೋದಕ್ಕೋಸ್ಕರ ಈಗಾಗಲೇ ಪೂರಕ ಪ್ರಶ್ನೆಗಳನ್ನ ಕೂಡ ಕೇಳ್ತಾ ಇರುವಂತದ್ದು. ಆದ್ರೆ ಸಿಂಚನ, ಮೂಡ ಹಗರಣ ಬಹಳಷ್ಟು ಸದ್ದು ಮಾಡಿತ್ತು. ಸೊ ಇದು ಯಾರಿಗೆ ಕಂಟಕ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಕ್ಯೂರಿಯಾಸಿಟಿ ಇರುವಂತದ್ದು Sinchana.
Okay, thank you Bhavya Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.